ವೀಕ್ಷಕರೇ, ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗಬೇಕು ಅಂತಿರ್ರಿ, ಯಾವುದಾದ್ರೂ ಒಂದು ಮೂಲೆಯಿಂದ ಅಡೆ ತಡೆ ಬರ್ತಾ ಇರುತ್ತೆ. ಇವತ್ತು ಯಾರೋ ಒಬ್ರು ಹಣ ಕೊಡಬೇಕು, ಕೊಡ್ತೀನಂತ ಇವತ್ತು ಹೇಳಿರ್ತಾರೆ, ಇವತ್ತು ಹೋಗ್ತಾ ಇರ್ತೀರಿ, ಫೋನ್ ಮಾಡಿ ಇಲ್ಲ ನಾನು ಬೇರೆ ಕಡೆ ಇದ್ದೇನೆ, ಇವತ್ತು ಕೊಡೋಕ್ಕಾಗೋದಿಲ್ಲ ಅಂತ ಏನಾದರೂ ಒಂದು ಅಡೆ ತಡೆಗಳು ನಿಮಗೆ ಬರ್ತಾ ಇರುತ್ತೆ. ಆಮೇಲೆ ವೀಕ್ಷಕರೇ, ನೀವು ಮಾಡುವಂಥ ಉದ್ಯೋಗದಲ್ಲಿ ಈಗ ಪ್ರಮೋಷನ್ ಆಗ್ತಾ ಇರಲ್ಲ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತೀರಿ, ಬಾಸ್ಗೆ ನಿಮ್ಮ ಆಕರ್ಷಣೆನೇ ಆಗ್ತಾ ಇರಲ್ಲ. ಅಂದ್ರೆ ಒಳ್ಳೆ ಉದ್ಯೋಗ, ಒಳ್ಳೆ ರಿಸಲ್ಟ್ಗಳು ಕೊಡ್ತಾ ಇರ್ತೀರಿ, ಒಳ್ಳೆ ಪ್ರಾಫಿಟ್ ಮಾಡ್ಕೊಡ್ತಾ ಇರ್ತೀರಿ, ನೀವು ಒಂದು ಒಳ್ಳೆ ಉತ್ತಮ ಮಟ್ಟಕ್ಕೆ ನಿಮಗೆ ರೀಚ್ ಆಗೋಕ್ ಆಗ್ತಾ ಇರಲ್ಲ, ಪ್ರಮೋಷನ್ ಹಾಕಲ್ಲ. ಇಂತಹ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದ್ರೆ ವೀಕ್ಷಕರೇ, ನಾನು ಹೇಳುವಂತ ಈ ಒಂದು ಸಣ್ಣ ಪರಿಹಾರವನ್ನ ಮಾಡಿ. ಏನ್ ಮಾಡ್ಬೇಕು ಗೊತ್ತಾ ವೀಕ್ಷಕರೇ? ಒಂದು ನಿಂಬೆ ಹಣ್ಣ ತಗೋಬೇಕು. ಆ ನಿಂಬೆ ಹಣ್ಣ ತಗೊಂಡು ಸಂಪೂರ್ಣವಾಗಿ ನಿಮ್ಮ ಕುಲದೈವವನ್ನ ನೆನೆಸ್ಕೊಂಡು ಆ ನಿಂಬೆ ಹಣ್ಣಿಗೆ ವೀಕ್ಷಕರೇ ನಾಲ್ಕು ಲವಂಗಗಳನ್ನ ತಗೋಬೇಕು. ನಾಲ್ಕು ಲವಂಗಗಳನ್ನ ತಗೊಂಡು ಅದರ ಮೇಲ್ಭಾಗದಲ್ಲಿ, ಕೆಳಭಾಗದಲ್ಲಿ, ಆಮೇಲೆ ಎಡ ಬಲ ಈ ನಾಲ್ಕು ಭಾಗಗಳಲ್ಲಿ ಆ ನಿಂಬೆ ಹಣ್ಣಿಗೆ ಆ ಈ ಲವಂಗಗಳನ್ನ ಚುಚ್ಚಬೇಕು. ವೀಕ್ಷಕರೇ, ಚುಚ್ಚುಬಿಟ್ಟು ಆ ಲವಂಗವನ್ನ ಸಂಪೂರ್ಣವಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬ್ಯಾಗ್ಗಳಲ್ಲೋ ಅಥವಾ ನಿಮ್ಮ ಜೇಬುಗಳಲ್ಲಿ ಇಟ್ಕೊಂಡು ಸಂಪೂರ್ಣವಾಗಿ ಅದರ ಜೊತೆ ನಿಮ್ಮ ಇರ್ಬೇಕು. ಹೌದಾ? ಸಮ್ಮ ಯಾವತ್ತೂ ಅದನ್ನ ಕಳಿಬಾರ್ದು. ಯಾವಾಗ್ಲೂ ಯಾವ ಕಾರ್ಯಕ್ಕೆ ಹೋದ್ರೂ ಅದು ನಿಮ್ಮ ಜೊತೆಯಲ್ಲಿ ಇರ್ಬೇಕು. ಇಷ್ಟು ಈ ಒಂದು ತಂತ್ರವನ್ನ ನೀವು ಪ್ರತಿದಿನ ಮಾಡಿ ವೀಕ್ಷಕರು, ಒಂದು ಸಲ ಮಾಡಿ ಇಟ್ಕೊಂಬಿಡಿ. ಹೌದಾ? ಅದರದ್ದು ಪ್ರೋಸೆಸ್ ನಿಮಗೆ ಮುಂದೆ ಗೊತ್ತಾಗುತ್ತೆ, ಅದರ ಫಲಿತಾಂಶ ಏನಂತ. ನೀವು ಯಾವ ಕೆಲಸಕ್ಕೆ ನಿಮಗೆ ಅಡೆತಡೆ ಆಗುತ್ತೆ, ಅದು ಯಾವುದು ತಡೆ ಆಗೋದಿಲ್ಲ, ಅನ್ಕೊಂಡಿರೋ ಕಾರ್ಯಗಳು ನಿಮಗೆ ಸಿದ್ಧಿ ಆಗ್ತಾ ಹೋಗುತ್ತೆ. ಆಮೇಲೆ ಜಾಬ್ಗಳಲ್ಲಿ, ಪ್ರಮೋಷನ್ಗಳಲ್ಲಿ ಒಳ್ಳೆ ಕೆಲಸಗಳು ಸಿಗ್ತವೆ, ನಿಮಗೆ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಈ ಒಂದು ತಂತ್ರವನ್ನ ಮಾಡೋದ್ರಿಂದ. ಆದ್ರೆ ಆ ಮಾಡಿಕೊಂಡಿರುವಂಥ ನಿಂಬೆಹಣ್ಣ ಕಳಿಬಾರ್ದು, ಯಾರ ಕೈಗೂ ಕೊಡಬಾರ್ದು, ಸೂಕ್ಷ್ಮವಾಗಿ ನಿಮ್ಮ ಜೊತೆಯಲ್ಲಿ ಕಾಪಾಡ್ಕೋಬೇಕು ಅಂತ ಹೇಳ್ತಾ ವೀಕ್ಷಕರೇ ನಮಸ್ಕಾರ, ಧನ್ಯವಾದಗಳು.